ನಮಸ್ತೆ ವೀಕ್ಷಕರೇ. Love is blind, love is beautiful, love at first sight, ಪ್ರೀತಿ ಅನ್ನೋದು ಒಂದು ಪಂಚಮ ವೇದ. ಹ? ಹೀಗೆಲ್ಲ ನಾವು ಸಿನಿಮಾಗಳಲ್ಲಿ, ಕತೆಗಳಲ್ಲಿ ಕೇಳಿರ್ತೀವಿ, ನೋಡಿರ್ತೀವಿ ಅಲ್ವಾ? ಇದನ್ನೇ ಕೂಡ ನಮ್ಮ ಯುವ ಜನತೆ ಸ್ವಲ್ಪ ಜನ ಅದನ್ನು ಅತಿಯಾಗಿ ಹಚ್ಕೊಂಡ್ಬಿಟ್ಟು ಪ್ರೀತಿ ಮಾಡಬೇಕು, ಪ್ರೀತಿ ಮಾಡಿದ್ರೆ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಜ್ಞಾನ ಇಲ್ಲದೆ, ಅಂದ್ರೆ ಪ್ರೀತಿಯ ಎಂಬ ವಿಷಯದ ಬಗ್ಗೆ ಜ್ಞಾನ ಇಲ್ಲದೆ ಏನೇನೋ ಜೀವನದಲ್ಲಿ ಎಡವಟ್ಟುಗಳು ಮಾಡ್ಕೊಂಡ್ಬಿಟ್ಟಿರ್ತಾರಲ್ವಾ? ಹತ್ತು ಜನದನ್ನು ಕೇಳಿದ್ರೆ ನೀವು ಎಂಟು ಜನ ಇದ ಇದರಲ್ಲಿ ಯಾಮಾರಿರೋರೆ ನಿಮ್ಮ ಕಣ್ಣಿಗೆ ಕಾಣಿಸ್ತಾರೆ. ಗೊತ್ತಿದ್ದು ಕೂಡ, ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಇಂಥದ್ದು ಅಂತ ಗೊತ್ತಿದ್ದು ಕೂಡ ಅವರನ್ನ ನಾವು ಪ್ರೀತಿಸ್ತೀವಿ ಅಂತ ಹೇಳಿ ಎಷ್ಟೋ ಜನ ಹಿಂದೆ ಹೋಗಿ ಜೀವನನೇ ಹಾಳು ಮಾಡ್ಕೊಂಡಿರೋ ಉಂಟು. ಸೊ ಯಾಕೆ ತುಂಬಾ ಜನ ಈ ಪ್ರೀತಿ ಎಂಬ ಈ ಜಗತ್ತಿನಲ್ಲಿ, ಪ್ರೀತಿ ಎಂಬ ಒಂದು ಮಾಯೆಯಲ್ಲಿ ಯಾಮಾರ್ತಾ ಇದ್ದಾರೆ ಅಂದ್ರೆ, ತುಂಬಾ ಜನ ಪ್ರೀತಿ ಅನ್ನೋದು ಬರೀ ಒಂದು ಹುಡುಗ ಹುಡುಗಿ ಮಧ್ಯೆ ಅಥವಾ ಪಾರ್ಟ್ನರ್ಸ್ ಮಧ್ಯೆ ಅಂತ ಮಾತ್ರ ಅನ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಜನ ಯುವಕರು, ಯುವತಿಯರು, ನಾನು ಪ್ರೀತಿಸಿದ ಹುಡುಗನಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಮನೆ ಬಿಟ್ಟು ಬೇಕಾದ್ರೂ ಬರ್ತೀನಿ, ನಾವು ಓಡೋಗೋಣ, ಎಲ್ಲರೂ ಜೀವನ ಮಾಡೋಣ ಅಂತ ಹೇಳಿ ತುಂಬಾ ಜನ ಹೇಳ್ಕೊಂಡಿದ್ದಾರೆ ಮತ್ತೆ ಮಾಡು ಇದ್ದಾರೆ. ಅವ್ರಿಗೆ ಅವ್ರ ತಂದೆ ತಾಯಿ ತೋರಿಸ್ತಾ ಇರೋ ಪ್ರೀತಿ ಕಾಣಿಸಲ್ಲ, ಅವ್ರ ಅಣ್ಣ ತಮ್ಮ ಅಥವಾ ಅವ್ರ ಅಕ್ಕ ತಂಗಿ ಅವ್ರ ಮೇಲೆ ಇಟ್ಟಿರೋ ಪ್ರೀತಿ ಅವ್ರಿಗೆ ಕಾಣಿಸ್ತಾ ಇರಲ್ಲ. ಯಾಕೆಂದ್ರೆ ಅವ್ರ ಲೆಕ್ಕದಲ್ಲಿ ಪ್ರೀತಿ ಅನ್ನೋದು ಒಂದು ಬರೀ ಸಂಗಾತಿಗೆ ಮಾತ್ರ ತೋರಿಸ್ಬೇಕು ಅಂತ ಒಂದು ಮೆಂಟಾಲಿಟಿ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಮೊದಲು ನಾವು ಈ ಯುವಕ ಯುವ ಜನತೆಯಿಂದ ಇದೊಂದು clarification ಕೊಡ್ಬೇಕಾಗತ್ತೆ, ಅವ್ರಿಗೆ ಕ್ಲಾರಿಫೈ ಮಾಡ್ಬೇಕು ನಾವು. ಏನಂತ ಅಂದ್ರೆ, ಪ್ರೀತಿ ಅನ್ನೋದು ಬರೀ ಸಂಗಾತಿ ನೋಡ್ಕೊಂಡು ಹೋಗೋದಲ್ಲ, ಗಂಡ ಹೆಂಡತಿ ಮಧ್ಯೆ ಮಾತ್ರ ಅಲ್ಲ ಪ್ರೀತಿ ಇರೋದು, ಅಥವಾ ಕಂಪ್ಯಾನಿಯನ್ಶಿಪ್ ಅಲ್ಲಲ್ಲ. ಪ್ರೀತಿ ಮನೆಯ ಎಲ್ಲಾ ಸದಸ್ಯರೊಂದಿಗೆ ಇರುತ್ತೆ. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ, ನಿಮ್ಮ ಅಣ್ಣ ತಮ್ಮ, ನಿಮ್ಮ ಅಕ್ಕ ತಂಗಿ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ, ಇದನ್ನ ನೀವು ನೋಡ್ಬೇಕು ಮತ್ತೆ ತಿಳ್ಕೋಬೇಕು. ಒಬ್ಬ ವ್ಯಕ್ತಿನ ನಾವು ಡೀಟೇಲ್ ಆಗಿ ನೋಡದೆ ಅಥವಾ ಅವ್ರ ಬಗ್ಗೆ ನಾವು ಗೊತ್ತಿಲ್ಲದೆ ಕೆಲವರು ಮುಂದಕ್ಕೆ ಹೋಗ್ಬಿಡ್ತಾರೆ ಅಲ್ವಾ? ಈ ಎಷ್ಟೋ ಜನ ಯುವತಿಯರು ಒಬ್ಬ ಹುಡುಗನ ಹಿಂದೆ ಮುಂದೆ ಗೊತ್ತಿಲ್ಲದೆ ಮುಂದಕ್ಕೆ ಹೋಗ್ಬಿಟ್ಟಿರ್ತಾರೆ, ಬಹಳ ಮುಂದೆ ಹೋಗ್ಬಿಡ್ತಾರೆ, ಅವರು ತನು ಮನ ಧನ ಎಲ್ಲ ಅರ್ಪಿಸ್ಬಿಟ್ಟಿರ್ತಾರೆ. ಈ ತರ ಶುರುವಾಗ ಈ ತರ ಆಗೋ ಪ್ರೀತಿ ಅದು ಬರೀ ಒಂದು ಕ್ಷಣಿಕ ಸುಖಕ್ಕೋಸ್ಕರ ಆಗಿರ್ಬೋದು ಅಥವಾ ಒಂದು ಫ್ಯಾಟಲ್ ಅಟ್ರಾಕ್ಷನ್ ಅಂತ ಹೇಳ್ಬೋದು. ಇದು ಮಾತ್ರ ಉದ್ದೇಶ ಇರುತ್ತೆ. ಯಾಕೆಂದ್ರೆ ಕಾಲಕ್ರಮೇಣ ಅವ್ರು ಒಟ್ಟಿಗೆ ಜೀವನ ಮಾಡ್ತಾ ಇದ್ದಾಗ ಅವ್ರಿಗೆ ಅನ್ಸಿರುತ್ತೆ. ಯಾಕೆಂದ್ರೆ ಎಷ್ಟೋ ಜನ ಹದಿನೈದು ವರ್ಷ ಹತ್ತು ವರ್ಷ ಆದ್ಮೇಲೆ ಡಿವೋರ್ಸ್ ತಗೊಂಡಿರೋದುಂಟು, ಬೇರೆ ಆಗಿರೋದುಂಟು ಅಲ್ವಾ? ಸೊ ಪ್ರೀತಿ ಅನ್ನೋದು ನಿಷ್ಕರ್ಷ ನಿಷ್ಕಲ್ಮಶವಾಗಿ ಮತ್ತು ಆಂತರಿಕ ಆಂತರಿಕವಾಗಿರ್ಬೇಕು. ಅಂದ್ರೆ ಮಾನಸಿಕವಾದ ಪ್ರೀತಿನ ಫಸ್ಟು ಗುರುತಿಸ್ಬೇಕು.
ಬರೀ ಬಾಹ್ಯ ಸೌಂದರ್ಯ ಅಥವಾ ಏನೋ ಒಂದು ನೋಡಿ ಅಟ್ರಾಕ್ಟ್ ಆಗಿ ನೀವು ತಮ್ಮನ್ನು ತಾವು ಸಮರ್ಪಿಸ್ಕೊಂಡ್ಬಿಟ್ರೆ, too early I am saying, ತುಂಬ ಮುಂಚೆನೆ ನೀವೆಲ್ಲಾನು ನೀವು ಸಮರ್ಪಿಸ್ಕೊಂಡ್ಬಿಟ್ರೆ ಆಮೇಲೆ ಅದರಿಂದ ಏನು ಉಪಯೋಗ ಇರಲ್ಲ, ರೋದನೆ ಮಾಡೋದ್ರಿಂದ ಏನು ಉಪಯೋಗ ಇರಲ್ಲ. ನಮ್ಮ ಪೂರ್ವಜರು ಒಂದು ದಾಂಪತ್ಯ ಜೀವನ ಅಥವಾ ಒಂದು ಮದುವೆ ಅಂತ ಒಂದು ಸಿಸ್ಟಮ್ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೋಸ್ಕರ. ನಮ್ಮ ಸಂಸ್ಕೃತಿ ಮತ್ತೆ ನಮ್ಮ ಕಲ್ಚರಲ್ ವ್ಯಾಲ್ಯೂಸ್ಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಟ್ರೆಂಡು ಅದು ಇದು ಅಂತ ಹೇಳಿ ಸ್ವಾತಂತ್ರ್ಯ, ನಾನು ಇಷ್ಟ ಬಂದಿದ್ದ ಕಡೆ ನಾನು ಇರ್ತೀನಿ, ನಾನು ಇಷ್ಟ ಬಂದವ್ರ ಜೊತೆ ನಾನು ಇರ್ತೀನಿ, ಯಾರು ಯಾರಿಗೇನು ಕೇರ್ ಮಾಡೋಂಗಿಲ್ಲ ಅಂತ ಎಲ್ಲ ಹೇಳ್ತಿರಲ್ಲ. ಆ್ಯಕ್ಚುಲಿ ನೀವು ಹಂಗೆ ಜೀವನ ಮಾಡಿ ಅದರಿಂದ ಆಗಿರೋ ನೋವನ್ನ ನೀವೇ ಅನುಭವಿಸ್ತಾ ಇರ್ತೀರಾ. ಎಷ್ಟೋ ಜನ ನೋಡಿದೀವಿ ನಾವಲ್ವಾ, ಮದುವೆ ಆಗಿ ಪ್ರೀತಿಸಿ ಮದುವೆ ಆಗಿರೋರೇ ಬೇರೆ ಆಗಿದ್ದಾರೆ, ಅಥವಾ ತುಂಬ ಸ್ಟ್ರಗಲ್ ಮಾಡಿ ಜೀವನ ಮಾಡ್ತಾ ಇರ್ತಾರೆ. ಅಪ್ಪ ಯಾಕಾರು ಬಂದೋ ನಾನು, ನಾನು ಚೆನ್ನಾಗಿತ್ತು ಜೀವನ ಅಂತ ಅನ್ಕೊಂಡು ಜೀವನ ಮಾಡ್ತಾ ಇರೋದು ನೋಡಿದೀವಿ. ಮಕ್ಕಳಾಗ್ಬಿಟ್ಟಿರ್ತಾರೆ, ಬಿಡೋಕ್ಕಾಗಲ್ಲ ಅಂತ ಅನ್ಕೊಂಡು ಅವರು ಜೀವನ ಮಾಡ್ತಿರ್ತಾರೆ. ಆಮೇಲೆ ಎಷ್ಟೋ ಜನ ಇನ್ನೂ ಮುಂದಕ್ಕೆ ಹೋಗಿ ಪ್ರೀತಿಸೋನ ಬಿಟ್ಟು ಇನ್ನೊಬ್ಬರನ್ನ ಮದುವೆ ಆಗಿ ಹೋಗಿರೋದು ನಾವು ನೋಡಿದೀವಲ್ವಾ. ಸೊ ಇವೆಲ್ಲ ನೋಡ್ತಾ ಇದ್ರೆ ಪ್ರಪಂಚದಲ್ಲಿ ಜನಗಳಿಗೆ ಪ್ರೀತಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ clarification ಕ್ಲಾರಿಟಿನೇ ಇಲ್ಲ ಅಂತ ಅನ್ಸುತ್ತೆ ಒಂದೊಂದ್ಸಲ. ತುಂಬಾ ಕುರುಡುತನದಿಂದ ಒಬ್ಬರನ್ನ ನಂಬಿಟ್ಟು ಮುಂದುವರೆದು ಬಿಟ್ರೆ ಅದರಿಂದ ಆಗೋ ದುಷ್ಪರಿಣಾಮಗಳನ್ನ ನೀವೇ ಎದುರಿಸ್ಬೇಕಾಗತ್ತೆ. ಸೊ ಯುವ ಜನತೆಗೆ ನಾನು ಹೇಳೋದಿಷ್ಟೇ, ನೀವು ಫಸ್ಟು ಈ ಪ್ರೀತಿ ಅನ್ನೋ ವಿಷಯದ ಬಗ್ಗೆ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಿ. ಸಿ, ದೈಹಿಕವಾಗಿ ಆನಂದ ಹೊಂದೋದು ಅದು ನೆಕ್ಸ್ಟ್ ಲೆವೆಲ್. ಯಾವ ಒಂದು ಸಾಂಗ್ ಸಾಂಗತ್ಯ ಅಥವಾ ಒಂದು ಕಂಪ್ಯಾನಿಯನ್ಶಿಪ್ ಅಂತೀವಲ್ಲ, ಅದು ಮಾನಸಿಕವಾಗಿ ಹುಟ್ಟುತ್ತಲ್ಲ, ಆ ಮಾನಸಿಕವಾಗಿ ಮತ್ತೆ ಆಂತರಿಕ ಸೌಂದರ್ಯ ನೋಡಿ ನೀವು ಅವ್ರನ್ನ ಇಷ್ಟಪಟ್ಟು ಸಂಗಾತಿಯಂಗೆ ಆಯ್ಕೆ ಮಾಡ್ಕೊಂಡ್ರೆ ಅದು ಬಹಳ ಕಾಲ, ಬಹಳ ದೀರ್ಘಕಾಲ ನಿಲ್ಲುತ್ತೆ. ಯಾರು ದೈಹಿಕವಾಗಿ ಇಷ್ಟಪಡ್ತಾರೋ ಅದು ಆ ತೃಷೆ ಕಳೆದ ಮೇಲೆ ಅದ್ ಅದ್ರ ಅದರಿಂದ ಅವ್ರಿಗೆ ನೆಕ್ಸ್ಟ್ ಅವ್ರು ಏನ್ ಮಾಡ್ಬೇಕು ಅಂತಲೂ ಗೊತ್ತಾಗಲ್ಲ. ಅಂಡ್ ಅದಕ್ಕೆ ಆ ಆ ಲೆವೆಲ್ ಮರ್ಯಾದೆನೂ ಕೂಡ ಅವ್ರು ನಿಮ್ಗೆ ಕೊಡೋಲ್ಲ. ಯಾಕಂದ್ರೆ ಕಾರ್ಯ ಕೆಲಸ ಆಗೋಗಿರುತ್ತೆ, ಅವ್ರ ಉದ್ದೇಶ ಈಡೇರ್ಬಿಡುತ್ತೆ. ಹಾಗಾಗಿ ಪ್ರೀತಿನ ನೀವು ಪಡಿಬೇಕಾದ್ರೆ ತುಂಬಾ ತಾಳ್ಮೆಯಿಂದ ಇರಿ. ಮತ್ತು ನಾನು ಹೇಳ್ದಂಗೆ ಮನೆಯವರ ಒಂದು ಪ್ರೀತಿನೂ ಕೂಡ ನೀವು ನೋಡಿ. ಎಷ್ಟೋ ಕೊಲೆಗಳಾಗ್ತಾ ಇದಾವೆ, ಎಷ್ಟೋ ಅನಾಹುತಗಳು ನಡೀತಾ ಇದಾವಲ್ವಾ, ಈ ತರ ಪ್ರೀತಿಸಿ ಓಡೋಗ್ಬಿಟ್ಟು ಅವ್ರ ಅಪ್ಪ ಅಮ್ಮ ಇವ್ರನ್ನ ಸಾಯಿಸಿ, ಜಾತಿ ಕಲಹ ಏನೇನೋ ಬರುತ್ತೆ, ಮರ್ಯಾದೆ ಹತ್ಯೆ ಅಂತ ಎಲ್ಲ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನೀವು ನಿರ್ಮಲವಾದ ನಿಷ್ಕಲ್ಮಶವಾದ ಪ್ರೀತಿ ಮಾಡಿ ಎಲ್ಲರನ್ನೂ ಒಪ್ಪಿಸಿ ನೀವು ಮದುವೆ ಆದ್ರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ. ಯಾರು ಜಗತ್ತಲ್ಲಿ ಅಪ್ಪ ಅಮ್ಮ ಕೆಟ್ಟೋರು ಇರಲ್ಲ, ಅಥವಾ ತಂದೆ ತಾಯಿಗಳು ನಿಮ್ಮ ಮಕ್ಕಳು ಹಾಳಾಗ್ಲಿ ಅಥವಾ ನೀವು ನಿಮ್ಮ ಜೀವನ ಹಾಳಾಗ್ಲಿ ಅಂತ ಯಾರು ಬಯಸಲ್ಲ ಅಲ್ವಾ? ನೀವು ನಿರ್ಧಾರ ಮಾಡೋದು ಸರಿ ಅನ್ಸಿದ್ರೆ ಅವರು ಕೂಡ ಅದಕ್ಕೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ.
ಏನೇನೋ ನಿರ್ಧಾರಗಳು ತಗೊಂಡು ಅವ್ರ ಜೀವನನೂ ಹಾಳು ಮಾಡಿ ನಿಮ್ಮ ಜೀವನನೂ ನೀವು ಹಾಳು ಮಾಡ್ಕೋಬೇಡಿ ಅಲ್ವಾ? ಸೊ ಒಂದಂತೂ ಹೇಳೋಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರೇ ಆಗಲಿ ಯುವ ಜನತೆ ಪ್ರೀತಿಸೋಕೆ ಮುಂಚೆ ಸ್ವಲ್ಪ ತಾಳ್ಮೆಯಿಂದ ಅವರ ಬಗ್ಗೆ ತಿಳಿದುಕೊಂಡು ಆಮೇಲೆ ನೀವು ಮುಂದುವರಿರಿ. ಪ್ರೀತಿನ ಯಾವತ್ತೂ ಗುಟ್ಟಾಗಿಡಬಾರ್ದು, ಅದನ್ನು ನೀವು ಹಂಚ್ಕೋಬೇಕು, ನಿಮ್ಮ ತಂದೆ ತಾಯಿ ಹತ್ರ ಹೇಳಬೇಕು, ನಾವು ಈ ಥರ ಇದೆ ಅಂತ ಹೇಳಿದ್ರೆ ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ತಾರೆ. ಹುಡುಗ ಈಗ ನೀವು ನೋಡ್ಕೊಂಡಿರೋ ಸಂಗಾತಿ ಚೆನ್ನಾಗಿದ್ದಾರೆ ಅಥವಾ ಅವರು ಓಕೆ ಬೆಟರ್ ಪರ್ಸನ್ ಅಂತ ಅನ್ಸಿದ್ರೆ ಖಂಡಿತ ಅವರು ನಿಮಗೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಲ್ವಾ? ಯಾಕೆಂದರೆ ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇರುತ್ತೆ ತಂದೆ ತಾಯಿಗೆ. ಆಮೇಲೆ ನಿಮಗೆ ಪ್ರೀತಿ ಇಲ್ಲ ಅಂತ ಹೇಳಿ ಯಾರನ್ನೂ ಇನ್ನೊಬ್ರನ್ನ ಮದುವೆ ಮಾಡ್ತಿದ್ರೆ, ಮೊನ್ನೆ ಯಾವುದೋ ಇನ್ಸಿಡೆಂಟ್ ಆಯಿತು ನೋಡಿ, ಮದುವೆ ತಾಳಿ ಕಟ್ಟೋ ಟೈಮ್ಗೆ ಹುಡುಗಿ ನನಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಅವ್ರು ಇಷ್ಟಪಟ್ಟವ್ರನ್ನ ಮದುವೆ ಆದರು. ಆ ಕೆಲಸನ ಅವರು ತುಂಬ ಮುಂಚೆನೇ ಮಾಡಿದಿದ್ರೆ ಪ್ರಾಬ್ಲಿ ಸ್ವಲ್ಪ ಮಟ್ಟಿಗೆ ಆಗ್ತಾ ಇದ್ದ ಒಂದು ಅವಮಾನ ತಡಿಬೋದಿತ್ತು ಅಂತ. ಬಟ್ ಸ್ಟಿಲ್ ಅವ್ರ ಜೀವನ ಚೆನ್ನಾಗಿರುತ್ತೆ. ಸೊ ಈ ಥರ ಒಂಥರ ಏನು ಹೇಳ್ತಾರೆ ಹೇಳಿ, ನಿಷ್ಕಲ್ಮಶವಾದ ಪ್ರೀತಿನ ನೀವು ಪಡ್ಕೊಂಡು ಸಂಗಾತಿಯನ್ನು ಆರಿಸ್ಕೊಳ್ಳಿ. ಆ್ಯಂಡ್ ಪ್ರೀತಿ ಅನ್ನೋದು ನಾನು ಹೇಳ್ದಂಗೆ ಬರೀ ಹುಡುಗ ಹುಡುಗಿ ಅಥವಾ ಸಂಗಾತಿಗಳ ಮಧ್ಯೆ ಮಾತ್ರ ಅಲ್ಲ, ಹಿರಿಯರ ಹತ್ರನೂ ಹಿರಿಯರಿಗೂ ತೋರಿಸಿ, ಕಿರಿಯರಿಗೂ ಪ್ರೀತಿ ತೋರಿಸಿ, ಪರಿಸರಕ್ಕೆ ಪ್ರೀತಿ ತೋರಿಸಿ. ಓಕೆ, ಸೊ ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ಕಂಟೆಂಟ್ ಇಷ್ಟ ಆದರೆ ಇತರರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.